ನಮಸ್ಕಾರ ಮಾದೇವ. ಯಾರೇ ವಿಡಿಯೋ ಸ್ಕಿಪ್ ಮಾಡಬೇಡಿ. ಮಧ್ಯಪ್ರದೇಶದ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದು.
ಅಲ್ಲಿ ಒಂದು ಗೋವಿನ ಒಂದು ರಕ್ಷಣೆಗೋಸ್ಕರ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ದುಃಖ ಆಗುತ್ತೆ. ಯಾಕಪ್ಪ ಅಂದರೆ ರಸ್ತೆಯಲ್ಲಿ ಎಷ್ಟು ಗೋವುಗಳು ಒಂದು ಪ್ರಾಣ ತ್ಯಾಗ.
ದೃಶ್ಯ ನೋಡ್ತಾ ಇದ್ರೆ ಮನಸ್ಸಿಗೆ ತುಂಬಾ ದುಃಖ ಆಗುತ್ತೆ. ಕಾರಣ ರೋಡಲ್ಲಿ ಆಕ್ಸಿಡೆಂಟ್ಗಳು. ಅಂದ್ರೆ ಮಧ್ಯಪ್ರದೇಶ, ಗುಜರಾತ್ ಈ ಕಡೆ ಎಲ್ಲ ಒಂದು ಗೋವುಗಳನ್ನ ರೋಡಲ್ಲಿ ಬಿಟ್ಬಿಡ್ತಾರೆ. ಯಾರು ಕಟ್ಟಾಕೋದಿಲ್ಲ, ಏನಿಲ್ಲ. ಹಾಗಾಗಿ ತುಂಬಾ ಆಕ್ಸಿಡೆಂಟ್ಗಳು ಆಗ್ತವೆ. ಇವತ್ತು ಕೂಡ ರೋಡಲ್ಲೇ ಮಲಗಿರ್ತವೆ. ಡ್ರೈವರ್ಗಳು ಆದಷ್ಟು ಕಂಟ್ರೋಲ್ ಮಾಡ್ತಾರೆ, ಆದ್ರೂ ಏನು ಮಾಡಕ್ಕಾಗಲ್ಲ. ಕಾರಣದಿಂದಾಗಿ ಎಷ್ಟೋ ಒಂದು ಸಾವು ನೋವುಗಳು ಕೂಡ ಆಗ್ತವೆ. ದೃಶ್ಯವನ್ನು ನೋಡ್ತಾ ಇದ್ರೆ ಒಂದು ಕರುಳು ಹಿಂಡುತ್ತೆ. ಇದೇ ರೀತಿ ಎಷ್ಟೋ ರಸ್ತೆ ಬದಿನಲ್ಲಿ ಬಿದ್ದಿರುತ್ತೆ.
ಎಲ್ಲರೂ ಕೈ ಜೋಡಿಸೋಣ, ಇದೇ ಥರ ಎಲ್ಲ ರಾಜ್ಯದಲ್ಲೂ ನಡಿಬೇಕು, ಗೋರಕ್ಷಣೆ ಮಾಡೋಣ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಜೈ ಗೋರಕ್ಷೆ.
ಸರ್ಕಾರದ ಗಮನಕ್ಕೆ ತಂದು ಇದರ ಬಗ್ಗೆ ಒಂದು ಒಳ್ಳೆಯ ಕ್ರಮ ಕೈಗೊಳ್ಳಬೇಕು ಎನ್ನುವ ನಿಟ್ಟಿನಲ್ಲಿ ಈ ಸ್ಟ್ರೈಕ್ ಮಾಡ್ತಾ ಇದ್ರು. ಒಂದು ಒಳ್ಳೆಯ ಉದ್ದೇಶ. ಹಾಗೂ ಎಲ್ಲ ಡ್ರೈವರ್ಗಳು ಕೂಡ ಇದು ಒಂದು ಐದಾರು ಕಿಲೋಮೀಟರ್ ಗಟ್ಟಲೆ ಒಂದು ಜಾಮ್ ಆಗಿತ್ತು, ಆದ್ರೂ ಸಹಕರಿಸ್ತಾ ಇದ್ರು. ಇದು ಒಂದು ಒಳ್ಳೆಯ ವಿಚಾರ.
ನೀನ
ನಾವು ನೀವೆಲ್ಲರೂ ಕೈ ಜೋಡಿಸೋಣ ಹಾಗೂ ಗೋ ರಕ್ಷಣೆ, ಆಕ್ಸಿಡೆಂಟ್ ಅನ್ನು ತಡೆಗಟ್ಟೋಣ.
ಜೊತೆಗೆ.
ಬನ್ನಿ, ನಿಧಾನವಾಗಿ ಚಲಿಸೋಣ. ಹಾಗೂ ನಮಗಾಗಿ ಮನೆಯಲ್ಲಿ ಕಾಯುತ್ತಿರುತ್ತಾರೆ ನಮ್ಮ family. Thank you so much. Happy journey. ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ ಹಾಗೂ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ.